ಮಹಾವೀರ್ ತೀರ್ಥಂಕರ ಎಷ್ಟನೇ ವಯಸ್ಸಿನಾಗ ಪರಿಗ್ರಹವನ್ನ
ಮೋಕ್ಷಸ್ಥಾನ ಪಾವಾಪುರಿಯಲ್ಲಿ ಮಹಾವೀರ ಭಗವಂತರ.
ಹಾ, ಹಾಡಂತ ಗೊತ್ತಿಲ್ಲ.
ಕಡೆ ನೋಡ್ಬೇಕು, ಏನಾಗ್ತೈತಿ? ಆ ಶಂಕ ನಿವಾರಣೆ ಆಗ್ತೈತಿ. ಏನಾಗ್ತೈತಿ? ಶಂಕ ನಿವಾರಣೆ ಆಗ್ತೈತಿ. ಅಂತ ಅವ್ರ ಹೆಸರು ಏನಿಟ್ರು? ಸನ್ಮತಿ ಅಂತ. ಏನಂತಾರು? ಸನ್ಮತಿ ಅಂದ್ರೆ ಏನಾಗ್ತೈತಿ? ಎಲ್ಲಾ ಶಂಕ ನಿವಾರಣೆ ಆಗೋದ. ಸನ್ಮತಿ ಹೆಸರು ಯಾರಿರ್ತಾರೋ, ಯಾರು ಬುದ್ಧಿಧಾರಿ ಮುನಿಗಳು ವಿಹಾರ ಮಾಡಾಗ ಅವ್ರ ಹೆಸರು ಇಡ್ತಾರೋ. ಅದಕ್ಕಂತಾನು ಸನ್ಮತಿ. ಜಯ ಮಹಾವೀರ್ ಭಗವಾನ್ ಕಿ.
ತಿಳಿತೋ ಇಲ್ಲ ಸನ್ಮತಿ ಅಂತ ಯಾಕೆ ಹೆಸರಿಟ್ರ ಅಂತ ಹೇಳಿ? ಮಹಾರಾಜರುಗಳ ಅವ್ರದ ಇದು ಅರಮನೆ ಮುಂದೆ ಹೋಗ್ತಿರ್ತಾರ. ಅವಾಗ ಅವ್ರ ಮನೆ ಕುಂತಿರ್ತಾರ, ಲಕ್ಷ ಇಲ್ಲಿ ಹೊರಗೆ ಆಟಾಡ್ಕೊಂಡ್ ಕುಂತಿರುವಾಗ ಇವ್ರ ಮುನಿ ಅವ್ರ ನೋಡ್ಕುಲೆ ಅವ್ರ ಇದ್ದಿದ್ ಕ್ವಶನ್ಸ್ ಎಲ್ಲ ತನ್ನಿಂದ ತಾನ ಆನ್ಸರ್ ಸಿಗ್ತಾವ. ಇನ್ನ ಹೇಳಿಲ್ ಬಿಟ್ಟಿಲ್ಲ, ಬರೇ ನೋಡಿದ ಕೂಡಲೇ ಆನ್ಸರ್ ಅವ್ರಿಗೆ ಗೊತ್ತಾಗ್ತೈತಿ. ಅದಕ್ಕೆ ಅವ್ರಿಗೆ ಸನ್ಮತಿ ಅಂತ.
ಇಲ್ಲ, ಒಂದು ನಿಮಿಷ ತೋರಿಸ್ತೀನಿ. ಕ್ವಶನ್ ಉತ್ತರ ನಮ್ಮ ಜಿನಮಂದಿರದಾಗ ಕ್ವಶನ್ ಉತ್ತರ ಅದಾವ. ಏನು ಕೇಳ್ಬೋದು ಅಂದ್ರೆ ಎಲ್ಲ ಹೇಳ್ತಾರೆ ಟೀಚರ್. ಬಸ್ಸಿ ಮೆಟ್ ಹತ್ತಬೇಕಾರೆ ಎಷ್ಟು ಮೇನಿ ಹಲ್ಲದಾವ ಅಂದ್ರೆ ಏನಂತ ನೀವು ಸ್ಟೆಪ್?
ಎಷ್ಟ್ ಸ್ಟೆಪ್ ಅದಾವ?
ಅದು ಕೇಳ್ತು.
ಮೆಟ್ಟಲು.
ಮ್ಯಾಗಿನ ರೂಮ್ ಎಟ್ ಕಿಟಕಿ, ಎಟ್ ರಾಡ್ ಅದಾವ ಕೇಳ್ತು.
ಕೈ.
ಕೇಳ್ತು. ಸಮಯ ಸಿಕ್ಕದು ಎಷ್ಟು ನಂಬರ್ ಅದ ಕೇಳ್ತೇವೆ ನಾವು. ಅವಾಗ ನೀವು ಸರಿ ಬರೋದಪ್ಪ. ಕಲ್ಕೋಬೇಕು, ನಮ್ಮ ಜಿನಮಂದಿರದಲ್ಲಿ ಕಲ್ಕೋಬೇಕು.
ಒಟ್ ಮುಂದಿನ ವಾರ ನಾ ಅದನ್ನ ಹೇಳಕ್ಕೂ ಬರೋದಿಲ್ಲ.
ಅಕಸ್ಮಾತ್
ಅದನ್ನ ನೀವ ನೋಡ್ಕೋತ ಲಕ್ಷ ಕೊಟ್ಕೋತಿರ್ಬೇಕು.
ಏನಿಲ್ಲ, ನಾವೆಲ್ಲ ಎಲ್ಲ ನಿಮ್ಗೆ ಬರ್ಕೊಡ್ತೀನಿ. ನಾವು ಸ್ಟಿಕ್ಕರ್ ಅಂಟಿಸ್ತೀವಿ. ನಾವು ಮತ್ತೆ ನಾವು ನಮ್ಮ ಕ್ವಶನ್ ಆನ್ಸರ್ ಮುಗಿದ ತೆಗಿತಾವ.
ಬಿಡ್ಲೆ.
ಹಾಂ.
ಬೋಲೋ ಮಹಾವೀರ ಭಗವಾನ್ ಕಿ. ನಿನ್ನೆ ಕಲಿಸಿದ ಪ್ರಕಾರ ಮಹಾವೀರ ತೀರ್ಥಂಕರ್ ಜೀವನ ಚರಿತ್ರೆ ಹೇಳಿ. ಅದ್ರ ಮ್ಯಾಗ ಇವತ್ತು ಮೂರು ಕ್ವಶನ್ ಆನ್ಸರ್ ಕೇಳ್ತೀವಿ. ಯಾರು ಹಾ, ನಾವೆಲ್ಲ ನಾವು ಕ್ವಶನ್ ಕೇಳ್ತೀನಿ, ಕೇಳ್ತಿದವ್ರು ಅಂಕಲ್ಗಳೇ ಎಬ್ಬಿಸ್ತಾರೆ. ಆತು. ಹಾ, ಕ್ವಶನ್ ಲಕ್ಷ ಚೆನ್ನಾಗಿ ಕೇಳ್ರಿ.
ಮೈಕ್ ಹೊರಗೆ ಈ ಕಡೆ ನೋಡಿ, ಆ ಕಡೆ ನೋಡ, ಮೊಬೈಲ್ ನೋಡ, ಮೊಬೈಲ್ ನೋಡ.
ಅದ್ ಏನ್ ಹೇಳಿ ಆನ್ಸರ್ ಹೇಳ್ರಿ. ಅಲ್ಲಿ ಮೊಬೈಲ್ ನೋಡ್ಬೇಡಿ, ಈ ಕಡೆ ಹೊಳ್ಳಿ.
ಈ ಕಡೆಯಿಂದಲ್ಲ.
ಅಲ್ಲಿ.
ಅಪರಿಗ್ರಹ, ಬ್ರಹ್ಮಚರ್ಯ, ಅಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ.
ಇವೇನ ಜನ್ಮ ಯಾವಾಗ ಆಗೈತಿ, ಎಲ್ಲಾಗೈತಿ, ಅವ್ರ ತಂದೆ ತಾಯಿ ಹೆಸರೇನ?
ಮತ್ತು ಕ್ರಿಸ್ತ ಪೂರ್ವ ಫೆಬ್ರವರಿ 22ರಂದು ಹುಟ್ಟಿದರು. ಸಿದ್ಧಾರ್ಥ ರಾಜ, ತಾಯಿ ಹೆಸರು ತ್ರಿಶಲಾದೇವಿ ರಾಣಿ.
ಪ್ರಶ್ನೆ, ಮಹಾವೀರ್ ತೀರ್ಥಂಕರ್ ಹೆಸರು ಎಷ್ಟ? ಆಮೇಲೆ ಆ ಹೆಸರು ಯಾರು ಇಟ್ರು, ಯಾಕೆ ಇಟ್ರು?
ಎಸ್.
ಈ ಕಡೆ ನೋಡು.
ಐದು ಹೆಸರುಗಳಿವೆ. ಅವು ವೀರ, ಅತಿವೀರ, ಮಹಾವೀರ, ಸನ್ಮತಿ.
ಯಾರು ಮಾತಾಡ್ರಿ?
ವೀರ.
ಹಾಂ.
ವೀರ ಕುಂಡಲಪುರದ ಜನ.
ಹಾ, ನೆಕ್ಸ್ಟ್ ಅತಿವೀರ.
ಸೌಧರ್ಮೇಂದ್ರ.
ಮಹಾವೀರ ಅಂತ ಯಾರಿಟ್ರು?
ಅವರ ತಂದೆ ತಾಯಿ.
ಹಾ, ಎರಡನೇ
ಒಂದು ಆನೆ ದಾಳಿ ಮಾಡಿತ್ತು. ಅವಾಗ ಮಹಾವೀರರು ಹೋಗಿ ಅದರ ಮುಂದೆ ನಿಂತರು. ಮಹಾವೀರರಿಗೆ ವೀರ ವೀರ ಎಂಬ ಹೆಸರಿಟ್ಟರು.
ಸನ್ಮತಿ ಅಂತ ಎದಕ್ಕೆ ಹೆಸರಿಟ್ರು? ಜಸ್ಟ್ ಹೇಳಿ, ಸನ್ಮತಿ ಅಂತ ಯಾರ ಹೆಸರಿಟ್ರು, ಎದಕ್ಕೆ ಹೆಸರಿಟ್ರು? ಸನ್ಮತಿ ಈಗ ಸ್ಟೋರಿ, ವೀರ ಸ್ಟೋರಿ ಹೇಳಿದಿಲ್ಲ, ಸನ್ಮತಿ ಸ್ಟೋರಿ ಹೇಳಿದಿಲ್ಲ ಈಗ ಸದ್ಯ. ಹಾ, ಹೇಳ್ರಿ.
ನಿಂಗೆ ಹೆಂಗ್ ಬರ್ತೈತೆ ಹಂಗೆ.
ಹಾ, ಅದ್
ವಿದ್ಯೆಗಳಲ್ಲಿ ಎಲ್ಲ ವಿದ್ಯೆಗಳಲ್ಲಿ
ಎಲ್ಲ ವಿದ್ಯೆಗಳಲ್ಲಿ ಶ್ರೇಷ್ಠನಾಗಿದ್ದ.
ಎಲ್ಲ ವಿದ್ಯೆಗಳಲ್ಲಿ ಶ್ರೇಷ್ಠನಾಗಿದ್ದ.
ಹಾ, ಆ ಕತ್ತಿ ಈಗ ಹೇಳಿ.
ಹಿಡಿ.
ನೆಕ್ಸ್ಟ್ ಹೇಳಿ.
ಎಷ್ಟು ಮೂರ್ತಿಗಳದಾವ, ಎಷ್ಟು ಪದ್ಮಾವತಿ ಅದಾವ, ಎಷ್ಟು ಕ್ಷೇತ್ರಪಾಲ ಅದಾವ, ಮುಂದ ಮ್ಯಾಗ ಯಾವ ಯಾವ ಮೂರ್ತಿಗಳು ಅದಾವ, ಆ ಪೀಠದಾಗ ಯಾವ ಮೂರ್ತಿ ಅದಾವ, ಯಾವ ಚಿತ್ರ ಅದಾವು, ಯಾವ ಸಿದ್ಧ ಕ್ಷೇತ್ರಗಳು ನಿಮ್ಮ ಕಾಸ ಮಂದಿರದಲ್ಲಿ ಸ್ಥಾಪನೆ ಮಾಡಿದರು ಆದ. ಮತ್ತ ಕೆಲವೊಂದ್ ಗೊತ್ತಿಲ್ಲದ ಸಣ್ಣ ಸಣ್ಣ ಕ್ವಶನ್ ಅದ್ರ ನೀವು ಸಣ್ಣಗೆ ಎಷ್ಟು ನೋಡ್ತಿರ್ಲ, ಇದು ನೋಡ್ದೈತಿ ನೋಡಲಿಲ್ಲ ಇಲ್ಲ ಬರದ ಬಸ್ಸಿಗೆ ಕಾಲ್.
ಆತ್ಮೀಯತೆ ಬರ್ತೈತಿ. ಅವಾಗ ಅದ್ರ ಬದಲ ಪ್ರೇಮ ಬರ್ತೈತಿ. ಅಂತ ಏನ್ ಮಾಡೋದ? ನಮ್ ಬಸ್ತಿ, ನಮ್ ದೇವರು, ನಮ್ ಧರ್ಮ, ನಮ್ ಕಾರ್ಯ ನಾವು ಮಾಡ್ಬೇಕ, ನಾ ಮಾಡ್ಬೇಕ. ನಾ ಧರ್ಮ ಕಾರ್ಯದಾಗ ಏನಿರ್ಬೇಕು? ನಾ ಗರ್ವ ಇರಬಾರ್ದ, ನಾ ಇರ್ಬೇಕು. ನಾ ಏನಾಗ್ಬೇಕು? ಸಹಭಾಗಿ ಆಗ್ಬೇಕು. ಅವ್ರು ಮಾಡತ್ತ ನಾವ್ ಬಿಡೋದಿಲ್ಲ. ನಾವ್ ಏನ್ ಮಾಡ್ಬೇಕು? ನಮ್ದೈತಿ, ನಂದ ಮನಿನ ಹೆಂಗ ದಗದ ಮಾಡ್ತಿಲ್ಲ ಹಂಗ ಬಸ್ತಿದ ಏನೈತಿ, ಕರ್ತವ್ಯ ಐತಿ, ನಾ ಪಾಲನೆ ಮಾಡಿ ಭಾವಿ ಜೀವನ ಶ್ರಾವಕ ಶ್ರಾವಿಕಗಳು ಆದ್ರ ನಡ್ಕೊಂಡು ಹೋಗ್ಬೇಕಾದ್ರ ನಿಮ್ ಬಸ್ತಿದಲ್ಲಿ ಯಾನೈತಿ ಯಾನಿಲ್ಲ ನೀವು ನಮ್ ಕೇಳಿ ನಾವ್ ಹೇಳ್ತೀವಿ, ನಮ್ಗೆ ಗೊತ್ತಿದ್ದಂಗ ಅಷ್ಟ್ ಹೇಳ್ತೀವಿ. ಬಾರಿಸಬೇಕು ಚಪ್ಪಾಳೆ, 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 ಬಾರಿಸಬೇಕು ಚಪ್ಪಾಳೆ. ನೋಡ್ರಿ, ನಿಮ್ದೆಲ್ಲ ನಡ್ಸಿದ್ರು, ನಿಮ್ ಮುಂದ ನಮಗೂ ಯಾಕೆ ಸಿಕ್ಕೈತಿ? ಪಾಠಿಮ ಸಿಕ್ಕೈತಿ ಅಂತನಿಂದ ನಮ್ಗ ಬ್ಯಾಂಕ್ ಕರೆದ ಸೌಭಾಗ್ಯ ಮತ್ತ ನಂಗ ಏನ್ ಮಾಡ್ರು ಇಂದ ಅವ್ರು ಸತ್ಕಾರ ಮಾಡಿದ್ರು. ನಮ್ಮದಿಂದ ಆ ಇವ್ರಿಗೆ ಮತ್ತೊಮ್ಮೆ ನಮ್ದ ಕೃತಜ್ಞೆ ಅವರಿಗೆ ಚಪ್ಪಾಳೆ ಮೂಲಕ ಇದ್ ಮಾಡಿ. ಚಪ್ಪಾಳೆ, ಚಪ್ಪಾಳೆ, ಬಾರಿಸ್ಬೇಕು ಚಪ್ಪಾಳೆ.
ಇನ್ನೊಂದಿಟ್ಟು ಅಡ್ಡ ಬರ್ರಿ, ಅಡ್ಡ ಬರ್ರಿ.
ಖುಷಿ ಅವರಿಗೆ ಧನ್ಯವಾದಗಳು.
ಹಾಂ, ಓಕೆ.
ನೆಕ್ಸ್ಟ್ ಪ್ರಣೀತಾ ಚೌಗ್ಲಾ. ಹಾ, ಧರ್ಮ ಪ್ರಶ್ನೆದ ಎರಡನೇ ಪ್ರಶ್ನೆಗೆ ಆನ್ಸರ್ ಇದೆ ಪ್ರಣೀತಾ ಚೌಗ್ಲಾ.
ಇಲ್ಲಿ ನಿಲ್ರಿ, ಹಿಂಗೆ ಹಿಂಗೆ ನಿಲ್ರಿ ಕಡೆ.
ಕೈ ಬಿಡು ನಡಿ.
ಹಾಂ, ಅಪ್ಪಿ ಕಡೆ ಮತ್ತೆ ಮಾಡಿ. ಹಾಂ.
ಕೃಷ್ಣಾಯ ನಮಃ. ಓಂ ಸಮ್ಯಕ್ ಜ್ಞಾನಾಯ ನಮಃ. ಓಂ ಸಮ್ಯಕ್ ಚಾರಿತ್ರಾಯ ನಮೋ ನಮಃ.